Welcome to Bindaas Paru vlog YouTube channel. ಎಲ್ರಿಗೂ ನಮಸ್ಕಾರ. ಲೈಕ್.
ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು
ನಾನು ಮಾಡ್ತಾ ಇರೋದು ABCjuice ಅಂತ ಹೇಳಿದ್ರೆ, ಎ ಅಂದರೆ ಆ್ಯಪಲ್, ಬಿ ಅಂದರೆ ಬೀಟ್ರೋಟ್, ಸಿ ಅಂದರೆ ಕ್ಯಾರೋಟ್. ಈ ಮೂರನ್ನು ಸೇರಿಸಿ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ABCjuice ವಾರದಲ್ಲಿ ಒನ್ ಟೈಮ್ ಅಥವಾ ಡೈಲಿ ಕುಡಿಯೋದ್ರಿಂದ ನಮ್ಮ ಹೆಣ್ಮಕ್ಳ ಚರ್ಮಕಾಂತಿ ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ ಬಿಳಿಯ ವೈಟ್ ಆಗಬೇಕು ಅಂತ ಹೇಳಿ. ಇದು ಚರ್ಮಕಾಂತಿ ಹೆಚ್ಚು ಹೇಗೆ ಮಾಡುತ್ತೋ ಹಾಗೆ ದೇಹದ ಒಳಗಡೆ ಕೂಡ ನಮಗೆ ಬ್ಯಾಲೆನ್ಸನ್ನು ಮಾಡುತ್ತೆ, ರಕ್ತ ಶುದ್ಧೀಕರಣ ಮಾಡುತ್ತೆ, ನಮಗೆ ಎನರ್ಜಿ ಕೊಡುತ್ತೆ, ಮತ್ತು ನಮಗೆ ಹಸಿವಾಗದೇ ಇರೋ ರೀತಿ ಶಕ್ತಿ ಬಂದ ಹಾಗಾಗತ್ತೆ, ಎನರ್ಜಿ ತುಂಬ ಬರುತ್ತೆ. ನಾನಂತೂ ತೊಗೊಂಡಿದ್ದೀನಿ. ಜ್ಯೂಸ್ ಕುಡಿದು ಹೋದಾಗ ಎನರ್ಜಿ ಆಗುತ್ತೆ, ಮತ್ತು ನಮ್ಮ ಮುಖಕಾಂತಿ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ವೈಟ್ ಆಗಬೇಕು ಅನ್ನೋರು ವಾರದಲ್ಲಿ ಒಂದು ಸರಿ, ಅಥವಾ ನಮ್ಮ ದೇಹದ ಒಳಗೆ ಸಣ್ಣ ಪುಟ್ಟ ಜ್ವರ, ಶೀತ, ಕೆಮ್ಮು ಇದೆಲ್ಲ ಆಗ್ತಾ ಇರುತ್ತೆ, ಈ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಡೇ ಫುಲ್ಲು ಆ್ಯಕ್ಟಿವ್ ಆಗಿರೋಂಥ ಒಂದು ಎನರ್ಜಿನ ನೋಡ್ಬೋದು. ನಾನು ಕುಡಿದಾಗ ಹಾಗೆ ಅನಿಸಿದ್ದು. ಹಾಗಾಗಿ ನಾನು ಮಾರ್ನಿಂಗ್ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದು ಆಮೇಲೆ ಏನೋ ಇಡ್ಲಿನೋ ಏನೋ ಆದರೂ ಒಂದು ಸಣ್ಣ ಪುಟ್ಟ ಐಟಮ್ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಬೆನಿಫಿಟ್ಟು. ಬೀಟ್ರೋಟು ಮತ್ತು ಕ್ಯಾರೆಟಲ್ಲಿ ನಾರಿನಂಶ ಇರೋದ್ರಿಂದ, ನಾರಿನಂಶ ನಮ್ಮ ದೇಹದ ಒಳಗಡೆ ಹೋದರೆ ಇನ್ನೂ ತುಂಬ ಒಳ್ಳೆಯದು. ಹಾಗಾಗಿ ವಾರದಲ್ಲಿ ಒನ್ ಟೈಮ್ ಮಾಡ್ಕೊಂಡು ಕುಡೀರಿ. ನಮ್ಮ ದೇಹದಲ್ಲಾಗ್ತಕ್ಕಂಥ ಸಣ್ಣ ಪುಟ್ಟ ಕಾಯಿಲೆಗಳನ್ನು ನಾವು ದೂರ ಮಾಡ್ಕೊಳ್ಬೋದು. ಹಾಗೆ ಎನರ್ಜಿ ಆಗಿರ್ಬೋದು, ಚರ್ಮ ಹೆಣ್ಮಕ್ಳಿಗಂತೂ ಬೆಳ್ಳಗಾಗಬೇಕು ಅಥವಾ ನಮ್ಮ ಮುಖಕಾಂತಿ ಇನ್ನೂ ಚೆನ್ನಾಗಿರಬೇಕು ಮುಂದೆ ಅಂತ ಇಷ್ಟಪಡೋಂಥವ್ರು ಈ ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ. ಪವಾಡ ಅಂತಲೇ ಹೇಳ್ಬೋದು, ಮಿರಾಕಲ್ ಅನಿಸುತ್ತೆ. ಮತ್ತು ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಇನ್ನೂ ಹೆಲ್ಪ್ ಮಾಡುತ್ತೆ. ನಾನಂತೂ ಕುಡಿದಾಗ ಹಾಗೆ ಅನಿಸೋದು. ಹಾಗಾಗಿ ಈ ಒಂದು ಜ್ಯೂಸಿಂದ ತುಂಬ ಬೆನಿಫಿಟ್ ಇದೆ, ನೀವು ಮಾಡ್ಕೊಂಡು ಕುಡೀರಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಕೂಡ ವಾರದಲ್ಲಿ ಒನ್ ಟೈಮ್ ಅಥವಾ 2 ಟೈಮ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ತುಂಬಾ ಎನರ್ಜಿ ಬರುತ್ತೆ, ಡೇ ಫುಲ್ಲು ಆ್ಯಕ್ಟಿವ್ ಆಗಿರ್ಬೋದು. ಹಾಗಾಗಿ ಇದನ್ನು ಮಾಡ್ಕೊಂಡು ಕುಡಿತೀನಿ. ಈ ಜ್ಯೂಸ್ ಇಷ್ಟ ಆದರೆ ಅಥವಾ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.